ಹೊದ್ದೂರು ಗ್ರಾಮ ಪಂಚಾಯಿತಿಯ ಭಗವತಿ ಕಾಲೋನಿ ನಿವಾಸಿ HB Bommi ಎಂಬ ವೃದ್ಧೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಯೋಜನೆಯಡಿ ನಿರ್ಮಾಣಗೊಂಡ ಮನೆಯನ್ನು ಹಸ್ತಾಂತರಿಸಲಾಯಿತು. ಕೇವಲ 20 ದಿನದಲ್ಲಿ ವಾತ್ಸಲ್ಯ ಗೃಹ ಹೆಸರಿನ ಮನೆ ಕಟ್ಟಿ ವೃದ್ಧೆಗೆ ನೀಡಲಾಯಿತು. ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕಿ ಲೀಲಾವತಿ, ಅಸಹಾಯಕರನ್ನು ಗುರುತಿಸಿ ಅವರ ನೆರವಿಗೆ ನಿಲ್ಲುವ ಮೂಲಕ ಸಬಲರನ್ನಾಗಿ ಮಾಡಲಾಗ್ತಿದೆ ಎಂದರು. ಈ ವರ್ಷ ಕೊಡಗು ಜಿಲ್ಲೆಗೆ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ 850 ಸೆಟ್ ಡೆಸ್ಕ್ ಮತ್ತು ಬೆಂಚ್ ನೀಡಲಾಗಿದೆ. ಶಾಲಾ ಕಟ್ಟಡ ನಿರ್ಮಾಣ, ಬೋಧನಾ ಸಾಮಗ್ರಿ, ಕ್ರೀಡಾ ಸಾಮಗ್ರಿಗಳ ಖರೀದಿಗೆ ನೆರವು ನೀಡಲಾಗಿದೆ ಎಂದರು.
ಮಕ್ಕಳು ಶಾಲೆಗೆ ಹೋಯ್ತು, ಅಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಕೆಲವು ಸರಿ ಇರೋದಿಲ್ಲ. ಅಂದರೆ ಡೆಸ್ಕ್ ಮಕ್ಕಳು ಪಾಠ ಓದಬೇಕಾದ್ರೆ ಬರಿಬೇಕಾದ್ರೆ ಸರಿಯಾದ ಡೆಸ್ಕ್ ಬೆಂಚ್ಗಳು ಇಲ್ಲದಿದ್ದಂಥ ಶಾಲೆಗಳಿಗೆ 80% ಸಹಾಯಧನ ಕ್ಷೇತ್ರದಿಂದ, 20% ಆ ಶಾಲಾಭಿವೃದ್ಧಿ ಸಮಿತಿಯಿಂದ ಅಥವಾ ಅಲ್ಲಿನ ಊರಿನವರು ಯಾರಾದರೂ ಕೊಡುವುದಾದರೆ ಇಂತಹ ಡೆಸ್ಕ್ ಬೆಂಚ್ಗಳ ಒದಗಣೆಯನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾಡಿದ್ದಾರೆ. ಸುಮಾರು 73,534 ಸೆಟ್ ಇವತ್ತು ಡೆಸ್ಕ್ ಬೆಂಚ್ಗಳನ್ನು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಕೊಟ್ಟಿದ್ದೀವಿ. ಈ ವರ್ಷ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸುಮಾರು 850 ಸೆಟ್, ಸುಮಾರು 70 ಲಕ್ಷ ಮೊತ್ತದ ಡೆಸ್ಕ್ ಬೆಂಚನ್ನು ಈ ಸರಿ ಸರ್ಕಾರಿ ಶಾಲೆಗಳಿಗೆ ನಾವು ಈ ವರ್ಷ ಕೊಟ್ಟಿದ್ದೀವಿ. ಕೊಡಗು ಜಿಲ್ಲೆ ಅಂದರೆ ನಮ್ಮ ವಿರಾಜಪೇಟೆ ತಾಲೂಕಿಗೆ ಎಷ್ಟು ಸರ್?
192.
192 ಸೆಟ್ ಲೆಕ್ಕ ಹಾಕಿ ಒಂದು ಸೆಟ್ಟಿಗೆ 8,500, 192 ಸೆಟ್ಟಿಗೆ ಎಷ್ಟು ಮೊತ್ತ ಅಂದರೆ 15, 16, 17 ಲಕ್ಷದಷ್ಟು ಇವತ್ತು ನೆರವನ್ನು ಸರ್ಕಾರಿ ಶಾಲೆಗಳಿಗೆ ಡೆಸ್ಕ್ ಬೆಂಚ್ಗಳಿಗೆ ಈ ವರ್ಷನೇ ಪೂಜ್ಯ ಹೆಗ್ಗಡೆ ಅವರು ನೀಡಿದ್ದಾರೆ. ಶಾಲಾ ಕಟ್ಟಡದ ರಚನೆಗೋಸ್ಕರ ಸುಮಾರು 6,826 ಶಾಲೆಗಳಿಗೆ 10 ಕೋಟಿಯಷ್ಟು ನೆರವನ್ನು ನೀಡಿದ್ದಾರೆ. ಶಾಲೆಗಳಿಗೆ ಬೋಧನಾ ಸಾಮಗ್ರಿಗಳಿಗೆ ಸುಮಾರು 25 ಲಕ್ಷದಷ್ಟು ನೆರವನ್ನು ನೀಡಿದ್ದಾರೆ. ಕ್ರೀಡಾ ಸಾಮಗ್ರಿಗಳಿಗೆ ಸುಮಾರು 21 ಲಕ್ಷದಷ್ಟು ನೆರವನ್ನು.
ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಂಸ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ಪಂಚಾಯಿತಿ ಸದಸ್ಯೆ ಅನಿತಾ, ಮಾಜಿ ಸದಸ್ಯೆ ತ್ಯಾಗಿ ಅಕ್ಕವ್ವ, ನಿವೃತ್ತ ಶಿಕ್ಷಕಿ ಯಶೋಧ, ಯೋಜನೆಯ ಜಿಲ್ಲಾ ಅಧಿಕಾರಿ ದಿನೇಶ್, ಒಕ್ಕೂಟದ ಅಧ್ಯಕ್ಷೆ ನವ್ಯ, ಉಪಾಧ್ಯಕ್ಷೆ ಹಂಸವತಿ, ಕಾರ್ಯದರ್ಶಿ ಚೇತನ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಶ್ರೇಯಾ, ಸೇವಾ ಪ್ರತಿನಿಧಿ ಮಮತಾಜ್, ಮೇಲ್ವಿಚಾರಕ ಪ್ರತಾಪ್, ಸೇವಾ ಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಇದ್ದರು.